Hello guys, ನಮಸ್ಕಾರ. Welcome to Chetu Gowda Vlogs YouTube channel. Guys, ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ನಾನು ತಮಿಳ್ನಾಡಿಗೆ ಬಂದಿದ್ದೆ. ಗೈಸ್, ನಿಮಗೆ welcome ಕೊಡೋಣ ಮರ್ತಿದ್ದೆ, ಇವಾಗ welcome ಕೊಡ್ತಾ ಇದ್ದೀನಿ. Welcome to Tamil Nadu guys. ಇವಾಗ ತಮಿಳ್ನಾಡಿಗೆ ಏನಕ್ಕೆ ಬಂದಿದ್ದೆ ಅಂದರೆ, ಇಲ್ಲಿ ಒಂದು ಟೆಂಪಲ್ ಇದೆ. ಆ ಟೆಂಪಲ್ ಬಂದುಬಿಟ್ಟು ತಿರುವಣ್ಣಾಮಲೈ ಅನ್ನೋ ಒಂದು ಟೆಂಪಲ್ಲು. ಆ ಟೆಂಪಲ್ನ ತೋರಿಸ್ಬೇಕು ಅಂತ ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಬಂದಿದ್ದೀವಿ. ಗೈಸ್, ಈ ವ್ಲಾಗು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಗೈಸ್, ಇನ್ನೊಂದು ವಿಷಯ, ಯಾರು ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇದೇ ಥರದ ಹೊಸ ಹೊಸದಾಗಿ ಒಂದು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಗೈಸ್, ಹಾಗಾದರೆ ಇವತ್ತಿನ ವ್ಲಾಗು ಯಾವ ಥರ ಬರುತ್ತೆ ಅಂತ ನೋಡೋಣ. Let's go and watch. Guys, ದೇವಸ್ಥಾನದ ಮಧ್ಯಕ್ಕೆ ಬಂದರೆ ಇಲ್ಲಿ ನಂದಿ ವಿಗ್ರಹ ಇದೆ. ಇಲ್ಲೆಲ್ಲ ಜನಗಳು ನಿಂತಿದ್ದಾರಲ್ಲ, ಇಲ್ಲೇ ದರ್ಶನ ಪಡೆಯೋಕೆ ಹೋಗಬೇಕು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಬ್ರು ಬೆಂಗಳೂರವರು ಸಿಕ್ಕಿದ್ರು.
ನಮಸ್ಕಾರ.
ಇವರು ಪುರೋಹಿತರಂತೆ. ಇವರು ನಮ್ಮ ಏರಿಯಾದಲ್ಲೇ ಇರೋದು. ಹಂಗಾಗಿ ಇವಾಗ ಇಲ್ಲಿ ಪ್ಲೇಸಸ್ಗಳು ನಮಗೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ಇವರೇ ಎಲ್ಲನೂ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವ್ರ ಜೊತೆನೇ ದರ್ಶನ ಪಡೆಯೋಕೆ ಹೋಗ್ತಾ ಇದ್ವಿ. ಬನ್ನಿ ಗಾಯ್ಸ್, ಮುಂದೆ ಹೋಗ್ತಾ ದರ್ಶನ ಪಡಿಬೇಕಾದ್ರೆ ಸಿಗ್ತೀವಿ. ದರ್ಶನ ಪಡೆಯೋಕೆ ಹೋಗ್ತಾ ಇದ್ದೀವಿ. ಗೈಸ್, ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊ ಬಂದ್ವಿ. ಸಖತ್ ರಶ್ ಇತ್ತು, ಅಲ್ಲೇನು ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ. ಅದಕ್ಕೋಸ್ಕರ ದರ್ಶನ ಮಾಡ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಎಲ್ಲಿ ಹೋಗ್ತಿದ್ದೀವಿ ಮಚ್ಚ?
ಗಿರಿ ಪ್ರದಕ್ಷಿಣ.
ಗೈಸ್, ಇವಾಗ ಗಿರಿ ಪ್ರದಕ್ಷಿಣ ಅಂತ ಇದೆ, ಅಲ್ಲಿಗೆ ಹೋಗಿ ಅಲ್ಲಿ ತೋರಿಸ್ತೀನಿ. ಅಲ್ಲಿ ಇವಾಗ ಬೆಂಗಳೂರೊಬ್ರು ಸಿಕ್ಕಿದ್ರು ಅಂತ ಹೇಳಿದ್ದಲ್ಲ, ಅವ್ರು ಇವಾಗ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗ್ತೀವಿ. ಕೊನೆವರೆಗೂ ನೋಡಿ ಗೈಸ್. ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಊಟ ಮಾಡೋಣ ಅಂತ ಬಂದ್ವಿ. ಏನಕ್ಕೆ ಅಂದರೆ ಗಿರಿ ಪ್ರದರ್ಶನ ಮಾಡೋಕ್ಕೆ 14 ಕಿಲೋಮೀಟರ್ ಆಗುತ್ತೆ. ಇವಾಗ ಹೆಂಗಿದ್ರು ಊಟದ ಟೈಮ್ ಆಗಿತ್ತು ಅಂತ ಊಟ ಮಾಡ್ಕೊಂಡೆ ಹೊರಡೋಣ ಅಂತ ಬಂದ್ವಿ. ನೋಡಿ, ಇಲ್ಲೇ ಊಟ ಮಾಡ್ತಾ ಇದ್ದೀವಿ. ಇವಾಗ ಹೆಂಗಿದ್ರು ಊಟ ಮಾಡ್ಕೊಂಡು ಹೊರಡ್ಬೇಕಾದ್ರೆ ಅಲ್ಲಿ ಹೋಗಿ ತೋರಿಸ್ತೀನಿ ಗೈಸ್. ಗೈಸ್, ಫೈನಲಿ ಊಟ ಆಯಿತು. ಇವಾಗ ಗಿರಿ ಪ್ರದರ್ಶನ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಹಿಂಗೆ ಈ ಮುಂದ್ಗಡೆ ನನ್ನ ಫ್ರೆಂಡು ಮತ್ತು ಬೆಂಗಳೂರವರೊಬ್ಬರು ಸಿಕ್ಕಿದ್ರು ಅಂತ ಹೇಳಿದ್ನಲ್ಲ, ಅವ್ರು ಹೋಗ್ತಾ ಇದ್ದಾರೆ. ಇವಾಗ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕಂತೆ. ತೋರಿಸ್ತೀನಿ ಬನ್ನಿ ನಿಮಗೂ. ಗೈಸ್ ನೋಡಿ, ಇಲ್ಲಿ ಪೂಜೆ ಐಟಮ್ಸ್ ಎಲ್ಲ ಸಿಗ್ತವೆ. ಚೆನ್ನಾಗಿದೆ ಮಾತ್ರ ಪ್ಲೇಸ್ ನೋಡೋದಕ್ಕೆಲ್ಲ. ದೇವ್ರ ದರ್ಶನ ಮಾತ್ರ ಚೆನ್ನಾಗಾಯ್ತು ಗೈಸ್ ಮಾತ್ರ. ಕರ್ಪೂರ ತಗೊಂಡಿದ್ದೀವಿ, ಕರ್ಪೂರ ಹಚ್ಬಿಟ್ಟು ಗಿರಿ ಪ್ರದರ್ಶನ ಸ್ಟಾರ್ಟ್ ಮಾಡೋಣ ಅಂತ. ಗೈಸ್, ಫೈನಲಿ ಕರ್ಪೂರ ಹಚ್ ಹಾಕಾಯ್ತು. ಇವಾಗ ಗಿರಿ ಪ್ರದರ್ಶನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಗೈಸ್, ಇವಾಗ ರಾತ್ರಿ 10 ಗಂಟೆ ಆಗಿದೆ ಟೈಮು. ಅಂದ್ರೆ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ, ಇದೇ ಮೇನ್ ಗೇಟು ದೇವಸ್ಥಾನದ್ದು. ಎಲ್ಲ ಜನಗಳೆಲ್ಲ ಇದ್ದಾರೆ ನೋಡಿ. ಗೈಸ್, ನೀವೇನಾದರೂ ಈ ಟೆಂಪಲಿಗೆ ಬಂದರೆ ಇಲ್ಲೇ ಡೈರೆಕ್ಷನ್ಸ್ ಎಲ್ಲ ಹಾಕಿರ್ತಾರೆ ನೋಡಿ. ಅಲ್ಲಿ ರಾಜಗೋಪುರ ಗಿರಿ ಪ್ರದಕ್ಷಿಣ ಆರಂಭದ ಸ್ಥಳ ಅಂತ ಇದೆ. ಕೆಳಗಡೆ ಲಾಸ್ಟ್ ಲೈನು ಅದೊಂದೇ ಹೋದಾಗ ಗೊತ್ತಾಗಿದೆ, ಅಲ್ಲಿ ಹಾಕಿದಾರೆ ನೋಡಿ. ಇವಾಗ ನಾವು ಈ ಡೈರೆಕ್ಷನಲ್ಲೇ ಹೋಗ್ಬೇಕು ನಾವೀಗ. ಗೈಸ್, ಇವಾಗ ಗಿರಿ ಪ್ರದಕ್ಷಿಣೆ ಮಾಡೋಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ರೋಡು ಇದೇ ಥರ ಸ್ಟ್ರೈಟಾಗೆ ಅಥವಾ ಇರುತ್ತೆ, ಇದೆ ಟಾರ್ ರೋಡೇ ಇರುತ್ತೆ. ಮತ್ತು ಇನ್ನೊಂದು, ಇವಾಗ ಟೈಮು 10 ಗಂಟೆ ಆಗಿರ್ಬೋದು. ನೈಟ್ 10 ಗಂಟೆ ಆಗಿದೆ. ಇವಾಗ ನಡೀತಾ ಹೋಗ್ತಾ ಇದೀವಿ. 3 ಅವರ್ಸ್ ಏನೋ ಆಗುತ್ತಂತೆ ನಡೆಯೋದಕ್ಕೆಲ್ಲ. ಇವಾಗ ಇವ್ರ ಜೊತೆನೇ ಕೇಳ್ತೀನಿ ಇದರಿಂದ ಏನು ಯೂಸ್ ಆಗುತ್ತೆ ಅಂತ.
ಹಾಂ,
ಈಗ ನಾವು ಗಿರಿ ಪ್ರದರ್ಶನ ಮಾಡ್ತಾ ಇದೀವಲ್ವಾ, ಇದರಿಂದ ನಮಗೆ ಏನು ಯೂಸ್ ಆಗುತ್ತೆ?
ಹೌದು. ಒಂದು ಮನಸ್ಸಿಗೆ ಶಾಂತಿ.
ಹಾಂ
ನಮ್ಮ ಬುದ್ಧಿ ಯಾವತ್ತೂ ಒಂದೇ ಥರ ಇರಲ್ಲ.
ಓಕೆ.
ಆದರೆ ದೇವ್ರ ನೆನ್ಸ್ಕೊಂಡು ನೋಡಿ ನಡೀತಾನೆ ಇದ್ರೆ ನಮ್ಮ ಬುದ್ಧಿನೂ ದೇವ್ರ ಮೇಲೇನೆ ಇರುತ್ತೆ.
ಹಾಂ
ನಮ್ಮ ಕಾನ್ಸಂಟ್ರೇಷನ್ 3 ಅವರ್ 3 ಅವರ್ ಕಾನ್ಸಂಟ್ರೇಷನ್ ನಮ್ಮ ದೇವ್ರ ಮೇಲೇ ಇರುತ್ತೆ.
ಹಾಂ
ಅದೇ ಥರ ಈ ನಾವು ಅಷ್ಟಲಿಂಗ, 8 ಲಿಂಗ ನಾವು ಪ್ರದರ್ಶನ ನೋಡ್ತಾ ಇದ್ದೀವಿ.
ಹಾಂ
ಆ 8 ಲಿಂಗ ಒಂದೊಂದು ಲಿಂಗಕ್ಕೂ ಒಂದೊಂದು ಏನಂದ್ರೆ ಹೆಸರಿದೆ.
ಹಾಂ
ಇವಾಗ ನಾವು ಸ್ಟಾರ್ಟಿಂಗ್ ಇಂದ್ರಲಿಂಗ, ಫಸ್ಟ್ ಲಿಂಗ ಇಂದ್ರಲಿಂಗಕ್ಕೆ ಹೋಗ್ತಾ ಇದೀವಿ. ಇವಾಗ ಇಂದ್ರಲಿಂಗ, ಅಗ್ನಿಲಿಂಗ, ವಾಯುಲಿಂಗ, ನಿತ್ಯಲಿಂಗ, ಎಲ್ಲ ಥರ 8 ಲಿಂಗ ಇದೆ.
ಹಾಂ ಹಾಂ ಹಾಂ
ಓಕೆ, ಆ ಒಂದೊಂದು ಲಿಂಗ ಒಂದೊಂದು ತರಹದ ಒಂದು ಏನಂದ್ರೆ ಒಂದು ಮೀನಿಂಗ್ ಇದೆ.
ಹಾಂ
ಓಕೆ, ನಾವು ಹೆಂಗೆ ಅಷ್ಟ ನಾವು ಮನೆ ನಾವು ಒಂದು ಗೃಹ ಪ್ರವೇಶ ಮಾಡುವಾಗ ಅಷ್ಟದಿಕ್ ಬಾಲಕ ಅದೇ ಥರ ಇದು ಒಂದು ಅಷ್ಟಲಿಂಗ.
ಹಾಂ. ಇವಾಗ ನೀವು ಏನಾದರೂ ಇಲ್ಲಿಗೆ ಜನಗಳು ನೋಡಕ್ ಬರ್ತಾರೆ ಅಂದ್ರೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಪ್ಲೇಸ್ ಬಗ್ಗೆ?
ಇಲ್ಲಿ ಬಂದು ಎಲ್ಲರಿಗೂ ಏನ್ ಹೇಳ್ಬೇಕಂದ್ರೆ ಅವ್ರನ್ನ ನೆನ್ಸ್ಕೊಂಡಿದ್ದು ಆಗಿದೆ.
ಹಾಂ
ಕಷ್ಟ ಆಗಲಿ, ಅವ್ರ ಕಷ್ಟ ಇದ್ರೆ ಆ ಕಷ್ಟ ಹೋಗುತ್ತೆ. ಅದೇ ಥರ ಅವ್ರಿಗೆ ಏನಾದ್ರು ಒಳ್ಳೇದಾಗ್ಬೇಕಂದ್ರೆ ಖಂಡಿತವಾಗಿ ಈ ಅದೇ ಹುಣ್ಣಿಮೆ ದಿನ ಲಕ್ಷಾಂತರ ಜನ, ಕಡಿಮೆ ಕಡಿಮೆ ಅಂದ್ರೆ 4ರಿಂದ 5 ಲಕ್ಷ ಜನ ಬರ್ತಾರೆ ಇಲ್ಲಿ ಹುಣ್ಣಿಮೆ ದಿನ.
ಹಾಂ ಹಾಂ ಹಾಂ. ಓಕೆ.
ಯಾಕಂದ್ರೆ ಅವ್ರಿಗೆ ಗೊತ್ತು ಇಲ್ಲಿ ಬಂದ ಮೇಲೆ ಅಲ್ಲಿ ಪವರು. ಇಲ್ಲಿ ಬರೋದು ಅಷ್ಟು ಈಸಿ ಇಲ್ಲ. ಒಂದು ದೇವ್ರು ಕರೆದ್ರೆ ನಾವು ಇಲ್ಲಿ ಬರೋಕ್ಕಾಗುತ್ತೆ, ಎಲ್ಲರಿಗೂ ಅಷ್ಟು ಈಸಿಯಾಗಿ ಬರೋಕ್ಕಾಗಲ್ಲ. ಆದರೆ ಒಂದ್ಸಲ ಬಂದರೆ ನೀವು ಇಲ್ಲಿ ಬರಬೇಕು ಬರ್ಬೇಕಂತ ನಿಮ್ಮ ಮನಸ್ಸಿನಲ್ಲಿ ಇರ್ತಾನೆ ಇರ್ತಾರೆ. ಇವಾಗ ನಾವು ಇಂದ್ರಲಿಂಗ ಹೋಗ್ತಾ ಇದ್ವಿ. ಫಸ್ಟ್ ಲಿಂಗ, ಮೊದಲನೇ ಲಿಂಗ ಇಂದ್ರಲಿಂಗ.
ಫಸ್ಟ್ನೇ ಲಿಂಗ ಬಂದ್ಬಿಟ್ಟು ನಿಮಗೆ ಕಾಣಿಸ್ತೈತೆ ಏನೋ ಗೊತ್ತಿಲ್ಲ, ಕರೆಕ್ಟಾಗಿ ನೋಡಿ.
ಗೈಸ್ ಫುಲ್ಲು ಇದೇ ಥರ 14 ಕಿಲೋಮೀಟ್ರ್ ನಡೆಯೋವರೆಗೂ ಜನಗಳು ಹಿಂಗೆ ಇರ್ತಾರಂತೆ. ಮತ್ತು ಇದೇ ಥರ ಅಕ್ಕಪಕ್ಕ ಅಂಗಡಿಗಳೆಲ್ಲ ಇದ್ದೇ ಇರ್ತವೆ, ನಡ್ಕೊಂಡು ಹೋಗ್ತಾ ಇರ್ಬೋದು. ಇವಾಗ ಫಸ್ಟ್ನೇ ಲಿಂಗ ನೋಡಿದ್ದೀವಿ ಅಷ್ಟೇ, ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಲಿಂಗಗಳಿದಾವಂತೆ, ನೋಡೋಣ ಗೈಸ್.
8 ಲಿಂಗ.
ಗೈಸ್ ಟೋಟಲಿ 8 ಲಿಂಗಗಳಂತ ಇರೋದು. ಅಂದರೆ ಇವಾಗ ಇನ್ನೂ 2 ಎಕ್ಸ್ಟ್ರಾ ಆ್ಯಡ್ ಮಾಡಿದಾರಂತೆ ಲಿಂಗಗಳನ್ನ. ಎಲ್ಲನೂ ತೋರಿಸ್ತೀವಿ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ಬೇಜಾರು ಅನ್ಸಲ್ಲ, ಏನು ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಜನಗಳು ಇದ್ದೇ ಇರ್ತಾರೆ. ಯಾರು ಬಂದಿಲ್ಲ ಅವ್ರ ಅಷ್ಟೇ ವಿಸಿಟ್ ಮಾಡಿ, ಚೆನ್ನಾಗಿದೆ. ಇದು ತಮಿಳ್ನಾಡಲ್ಲಿ ಬರೋವಂಥದ್ದು. ಇದು ಯಾವ ಇದು?
ತಿರುವಣ್ಣಾಮಲೈ ಡಿಸ್ಟ್ರಿಕ್ಟ್, ತಿರುವಣ್ಣಾಮಲೈ.
ತಿರುವಣ್ಣಾಮಲೈ ಡಿಸ್ಟಿಕಲ್ಲಿ ಬರೋವಂಥದ್ದು. ದೇವಸ್ಥಾನ ಮಾತ್ರ ಗೈಸ್ ನೋಡೋದಾದ್ರೆ ತುಂಬ ಚೆನ್ನಾಗಿದೆ. ವೀಕೆಂಡಲ್ಲಿ ಬಂದರೆ ಮಾತ್ರ ನಿಮಗೆ ದರ್ಶನ ಆಗೋದಿಲ್ಲ. ನೀವು ಯಾವಾಗ್ಲಾರು ಮಂಡೇ ಟ್ಯೂಸ್ಡೇ ಆ ಟೈಮಲ್ಲೇ ಬಂದರೆ ನಿಮಗೆ ದರ್ಶನ ಸಿಗುತ್ತೆ. ನೋಡಿ ಹೋಗ್ತಾ ಇದ್ದೀವಿ. ಎಷ್ಟೊಂದು ಜನ ನಡೀತಾ ಇದ್ದಾರೆ. ಇವರೆಲ್ಲ ಗಿರಿ ಪ್ರದರ್ಶನನೇ ಮಾಡ್ತಿರೋದು. ಯಾರು ವಯಸ್ಸಾಗಿರ್ತಾರಲ್ಲ ಅವರಿಗೆ ನಡೆಯೋಕ್ಕಾಗೋದಿಲ್ಲ, ಅವರಿಗೆ ಆಟೋ ವ್ಯವಸ್ಥೆನೂ ಇದೆ. ಎಲ್ಲ ಲಿಂಗದ ಹತ್ರನೂ ಕರ್ಕೊಂಡೋಗಿ ತೋರಿಸ್ತಾರೆ. ನೋಡಿ ಎಲ್ಲ ನಡೀತಾ ಇದ್ದಾರೆ. ನಾವಿಲ್ಲಿ ಹಿಂದ್ಗಡೆ ಹೋಗ್ತಾ ಇದ್ದೀವಿ. ನಿಜ
ಹೇಳು ಮಚ್ಚ.
ಬಂದಿದ್ದೀವಲ್ಲ, ಏನು ಅನಿಸ್ತೈತೆ?
ಪೀಸ್, ಶಾಂತಿ,
ನೆಮ್ಮದಿಯಲ್ಲ? ಈಗ ಹೆಂಗ್ ಅನ್ನಿಸ್ತೈತೆ ಮಚ್ಚ ದೇವಸ್ಥಾನ ನೋಡಿ ಖುಷಿಗೆ? ಬರೋ ಅಂಥವ್ರಿಗೆ ಬನ್ನಿ ಅಂತ ಹೇಳ್ತೀಯ ಅಥವಾ
ಪೀಸ್, that's it.
ಅಷ್ಟೇನಾ?
ಹೌದು. ಅಂಡ್ ಇದು ಇಲ್ಲಿ ಎಲ್ಲ ಕಲ್ಚರ್ ನೋಡಿಕ್ಕೆ, ಮತ್ತೆ ಇಲ್ಲಿ ಟೆಂಪಲ್ ಯಾವ ತರ ಆಗಿನ ಕಾಲದಲ್ಲೆಲ್ಲ ಕೆತ್ತಿದ್ದಾರೆ, ಆ ತರ ಎಲ್ಲ ಮಾಡಿ ಆ ಚಿನ್ನ ತಗೋ ಹೇಳ್ತೀನಿ.
ಗೈಸ್ ನೋಡಿ, ಕಟ್ ಮಾಡ್ಕೊತೀನಿ ಅಲ್ಲಿ.
ಕೇಳು ಕೇಳು.
ಹಾಂ ಮಚ್ಚ, ಇಲ್ಲಿಗೆ ಬಂದಿರೋದಕ್ಕೆ ನಿಮಗೆ ಹೆಂಗೆ ಅನ್ನಿಸ್ತೈತೆ?
ಪೀಸ್ ಮಚ್ಚ, ಪೀಸ್.
ಹಾಂ
because ಯಾಕೆ ಅಂದರೆ ಶಿವನ್ನ ನಂಬಿದ್ರೆ ಯಾವ ಥರ ಅಂತ ಹೇಳಿದ್ರೆ ಒಂದು ಪೀಸ್. ಅಂಡ್ ಇಲ್ಲಿ ಮನೋಸ್ಥಿತಿ ಕ್ಷೇತ್ರ ಥರ ಫೀಲ್ ಆಗ್ತಿದೆ.
ಹಾಂ ಹಾಂ
ಮೀನ್ಸ್ ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಬರೋದ್ರಿಂದ ಒಂದು ಮನಸ್ಸಿಗೆ ಸಮಾಧಾನ.
ಹಾಂ
ಅಂಡ್ ಅದಲ್ದಲೇನೆ ಇಲ್ಲಿ ಯಾವ ತರ ಶಿಲೆಗಳೆಲ್ಲ ವಿನ್ಯಾಸ ಮಾಡಿದ್ದಾರೆ, ಕೆತ್ತಿದ್ದಾರೆ.
ಹಾಂ
ಅಂಡ್ ಇದು ತುಂಬಾ ಓಲ್ಡ್ ಟೆಂಪಲ್ ಆಗಿರೋದ್ರಿಂದ ಇದೊಂದು ಹಿಸ್ಟಾರಿಕಲ್ ಟೆಂಪಲ್ ಕೂಡ ಆಗಿರ್ಬೋದು, ಆಗಿದೆ.
ಹಾಂ
ಸೊ ಚೆನ್ನಾಗಿದೆ ಪ್ಲೇಸ್,
ಅಲ್ಲ, ಬರಬೇಕು ಅಂತ ಅನ್ಕೊಂಡಿರ್ತಾರಲ್ಲ ಅವರಿಗೆ ಏನಂತ ಹೇಳಕ್ ಇಷ್ಟಪಡ್ತೀಯ?
ಬರ್ಬೋದು. Because ರೀಸನಬಲ್ ಪ್ರೈಸ್ ಅಲ್ಲಿ ಬಂದು ಹೋಗ್ಬೋದು, ಗಿರಿ ಪ್ರದಕ್ಷಿಣೆ ಮಾಡ್ಬೋದು.
ಬಂದು ಹೋಗ್ಬೋದು. ಗೈಸ್ ನೀವೇನಾದರೂ ಬೆಂಗಳೂರಿಂದ ಬರ್ತೀರಾ ಅಂದರೆ ಡೈರೆಕ್ಟ್ ಬಸ್ ಇದೆ. 250 ರುಪೀಸ್ ಏನೋ ಚಾರ್ಜ್ ಆಗುತ್ತೆ ಅಷ್ಟೇ ಪರ್ ಪರ್ಸನ್ನು.
222.
222ನಾ?
ಯಾ,
ಹಾಂ, 222 ಏನೋ ಇದೆಯಂತೆ ಪರ್ ಪರ್ಸನ್ನು. ಟಿಕೆಟ್ ನಾನು ತಗೊಂಡಿರಲ್ಲ, ಅವ್ನು ತಗೊಂಡಿದ್ದ, ಅದಕ್ಕೋಸ್ಕರ ಬರ್ಬೋದು. ಚೆನ್ನಾಗಿದೆ, ಬನ್ನಿ. ಇವಾಗ ನಾವು ನಡೀತಾ ಇದೀವಿ ನೋಡಿ, ಇಷ್ಟು ಜನ ಇದ್ದಾರೆ.
ಗೈಸ್ ನೋಡಿ, ಮ್ಯಾಪ್ ಇದೆ, ಇದ್ರ ಪ್ರಕಾರನೇ ಹೋಗ್ಬೋದು. ಗೈಸ್, ನೀವು ಯಾರಾದರೂ ಬಂದರೆ ಗಿರಿ ಪ್ರದರ್ಶನ ಮಾಡೋದಾದರೆ ನೈಟ್ ಹೊತ್ತು ಮಾಡಿದ್ರೇ ಬೆಟರು. ಯಾಕೆ ಅಂದರೆ ತುಂಬ ಕೂಲಾಗಿರುತ್ತೆ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಮತ್ತು ಬೆಳಗಿನ ಜಾವನ ಮಾಡ್ತಾರಂತೆ, ಬೆಳಗಿನ ಜಾವನ ಮಾಡ್ಬೋದು. ಬಟ್ 3 ಅವರ್ಸ್ ಆಗುತ್ತೆ 14 ಕಿಲೋಮೀಟರ್ಸ್ ಎಲ್ಲ ಸುತ್ತ ಹೊತ್ತಿಗೆ. ಯಾರಿಗಾದರೂ ಕುಡಿಯೋದಕ್ಕೆ ನೀರು ಬೇಕು ಅಂದರೆ ಊಟ ಎಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಅಕ್ಕಪಕ್ಕ ಸಿಗುತ್ತೆ. ಗೈಸ್ ನೋಡಿ, ಇಲ್ಲೂ ಬೋರ್ಡ್ ಹಾಕಿದ್ದಾರೆ ಗಿರಿವಲ ಮಾರ್ಗ ಅಂತ. ಇದರ ಡೈರೆಕ್ಷನ್ನು ಸ್ವಲ್ಪ ಸ್ವಲ್ಪ ದೂರ ಸ್ವಲ್ಪ ದೂರ ಹಾಕವ್ರೆ, ನೋಡ್ಕೊಂಡು ನೋಡ್ಕೊಂಡು ಹಂಗೆ ಹೋಗ್ಬೋದು. ಫುಲ್ ಇದೇ ಥರ ರೋಡ್ ಇರುತ್ತೆ, ಆರಾಮಾಗಿ ಹೋಗ್ಬೋದು. ನೈಟ್ ಟೈಮ್ ನಡೆಯೋದಲ್ವಾ, ಇವಾಗ 10:30 ಆಗಿದೆ, ಇನ್ನು ನಡೀತಾ ಹೋಗ್ತಾ ಇದ್ದೀವಿ.
ಹುಷಾರು ಹುಷಾರು, ಹಿಂದ್ಗಡೆ ಗಾಡಿ ಬರ್ತಾನೆ ಇರುತ್ತೆ, ಹುಷಾರಾಗಿ.
ಗೈಸ್ ಇವಾಗ ಎರಡನೇ ಲಿಂಗದ ಹತ್ರ ಹೋಗ್ತಾ ಇದ್ದೀವಿ. ಗೈಸ್ ಇದೇ ಎರಡನೇ ಲಿಂಗ ಬಂದ್ಬಿಟ್ಟು. ಒಳಗಡೆ ತುಂಬ ಕರುವಿದೆ, ಕರೆಕ್ಟಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದು ಮೂರನೇ ಲಿಂಗ.
ಗೈಸ್, ಗಿರಿ ಪ್ರದರ್ಶನ ಎಲ್ಲ ಮುಗಿಸಿ ಲಾಸ್ಟ್ಗೆ ದೇವಸ್ಥಾನದ ಮುಂಭಾಗ ಬಂದ್ಬಿಟ್ಟು ಪೂಜೆ ಮಾಡ್ತಿರೋದು. ಇದೇ ಲಾಸ್ಟು, ಇಲ್ಲೇ ಪೂಜೆ ಮಾಡಿ ನೋಡಿ ಇಲ್ಲೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಗೈಸ್ ಫೈನಲಿ ಗಿರಿ ಪ್ರದರ್ಶನ ಎಲ್ಲ ಆಯಿತು. ಇವಾಗ ತಿರುವಣ್ಣಾಮಲೈ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದ್ದೀವಿ. ಇವಾಗ ಟೈಮು 1:30 ಆಗಿತ್ತೆ. ಇವಾಗ ಇಲ್ಲಿಂದ ಕಾಂಚೀಪುರಂಗೆ ಹೊರಡಬೇಕು. ಅಲ್ಲೂ ಒಂದು ಟೆಂಪಲ್ ಇದೆ, ಅದನ್ನು ತೋರಿಸ್ಬೇಕು ಅಂತ ಆ ಟೆಂಪಲ್ನ ತೋರಿಸ್ತೀನಿ. ಇವಾಗ ಬಸ್ಸಿಗೆ ಹತ್ತಕೋಬೇಕು, ಬಸ್ನ ನೋಡ್ತಾ ಇದ್ದೀವಿ, ಸಿಗ್ತಿಲ್ಲ. ಸಿಕ್ಕಿದ ಮೇಲೆ ಸಿಗ್ತೀನಿ ಗೈಸ್. ತಿರುವಣ್ಣಾಮಲೈಗೆ ಬರಬೇಕು ಅಂತಂದರೆ ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಡೈರೆಕ್ಟು ತಿರುವಣ್ಣಾಮಲೈಗೆ ಬಸ್ ಇದೆ. 220 ರುಪೀಸ್ ಏನೋ ಚಾರ್ಜ್ ಆಗುತ್ತೆ ಪರ್ ಪರ್ಸನ್ನು. ಆರಾಮಾಗಿ ಬರ್ಬೋದು, ಡೈರೆಕ್ಟ್ ಬಸ್ ಇದೆ. ಗುಡ್ ಮಾರ್ನಿಂಗ್ ಗೈಸ್, ನಿನ್ನೆ ನೈಟು ವ್ಲಾಗ್ನ ಮಾಡಲಿಲ್ಲ. ನಾವು ತಿರುವಣ್ಣಾಮಲೈಯಿಂದ ಒಂದು 60 ಕಿಲೋಮೀಟರ್ ದೂರದಲ್ಲಿ ಬಂದುಬಿಟ್ಟು ಸ್ಟೇ ಆದ್ವಿ. ನಾವು ಬರೋ ಹೊತ್ತಿಗೆ ಸುಮಾರು 4 ಗಂಟೆ 4:30 ಆಗಿತ್ತು. ಇಲ್ಲೇ ಬಂದು ಸ್ಟೇ ಮಾಡಿ, ಇಲ್ಲೇ ಸ್ಟೇ ಮಾಡಿದ ಹತ್ರನೇ ಒಂದು ಟೆಂಪಲ್ ಇತ್ತು. ಆ ಟೆಂಪಲ್ನ ನೋಡ್ಕೊಂಡು ನೆಕ್ಸ್ಟು ಹೋಗೋಣ ಅಂತ ಇದ್ದೀವಿ. ನೋಡಿ, ಇದೇ ಆ ಟೆಂಪಲ್ಲು.
ಗೈಸ್, ಈ ಟೆಂಪಲನ್ನು ನೋಡ್ಕೊಂಡು ನೆಕ್ಸ್ಟು ಕಾಂಚೀಪುರಂಗೆ ಹೋಗಬೇಕು. ಅಲ್ಲೂ ಟೆಂಪಲ್ ಎಲ್ಲ ಐತೆ, ಅದೆಲ್ಲ ನೋಡಿ ಅಲ್ಲೂ ತೋರಿಸ್ತೀನಿ. ಈ ಥರ ಐತೆ ಈ ಟೆಂಪಲ್ ಹತ್ರ. ಇನ್ನು ಒಳಗಡೆ ದೇವಸ್ಥಾನ ಓಪನ್ ಆಗಿಲ್ಲ, ಅದಕ್ಕೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಫ್ರೆಂಡ್ ಕೂತವನೆ ನೋಡಿ, ಅಲ್ಲಿ ಕೂತವನೆ. ಇಲ್ಲಿ ನಿನ್ನೆ ಬೆಂಗಳೂರವರೊಬ್ಬರು ಸಿಕ್ಕಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಗೈಸ್, ಇವಾಗ ಕಾಂಚೀಪುರಂಗೆ ಬಂದಿದ್ದೀವಿ. ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ ನೋಡಿ, ಇದೇ ದೇವಸ್ಥಾನ. ಗೈಸ್, ಇವಾಗ ಹೋಗ್ತಿರೋ ಟೆಂಪಲ್ಲು ಕಾಂಚೀಪುರಮಲ್ಲಿ ಕಾಮಾಕ್ಷಿ ಟೆಂಪಲ್ ಅಂತ. ಇದು ಫೇಮಸ್ ಟೆಂಪಲ್ ಇಲ್ಲಿದ್ದು. ಒಳಗಡೆ ವಿಡಿಯೋ ಮಾಡಕ್ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಹೊರಗಡೆಯಿಂದ ತೋರಿಸ್ತಾ ಇದೀನಿ. ಬಟ್ ಇಲ್ಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೂ ವಿಡಿಯೋ ಮಾಡಕ್ ಬಿಡ್ಲಿಲ್ಲ, ಅದಕ್ಕೋಸ್ಕರ ಇಲ್ಲಿಂದನೇ ನೋಡಿ. ಗೈಸ್, ಒಳಗೆಲ್ಲ ಈ ಥರ ಇದೆ ನೋಡಿ ಕಾಮಾಕ್ಷಿ ಟೆಂಪಲಲ್ಲಿ. ಬಟ್ ಒಳಗಡೆಗೆ ಹೋಗೋಕ್ಕೆ ದೇವ್ರನ್ನ ತೋರ್ಸೋಕ್ಕಾಗಲ್ಲ, ಇಲ್ಲೇ ನೋಡಿ ಹಿಂಗೈತೆ ಸುತ್ತಮುತ್ತ. ಗೈಸ್, ಕಾಮಾಕ್ಷಿ ಟೆಂಪಲಿಂದ ಈ ಥರ ಇದೆ ಎಲ್ಲ ನೋಡಿ. ಗೈಸ್, ಫೈನಲಿ ಕಂಚಿ ಕಾಮಾಕ್ಷಿ ಟೆಂಪಲ್ದು ದರ್ಶನ ಎಲ್ಲ ಆಯಿತು. ಸಖತ್ ರಶ್ ಇತ್ತು, ಅಂದರೂ ದರ್ಶನ ಮಾಡ್ಕೊಂಡು ಬಂದ್ವಿ. ಇವಾಗ ಹೊರಡಬೇಕು ನೋಡಿ, ಇಲ್ಲೇ ನಿಂತಿದ್ದೀವಿ ಇಬ್ಬರು. ಸಖತ್ ರಶ್ ಇತ್ತು ಮಾತ್ರ, ಟೆಂಪಲ್ ಮಾತ್ರ ಸಖತ್ತಾಗೈತೆ. ಸಖತ್ತು ಜನ ಅಂದರೆ ಸಖತ್ತು ಜನ ಇತ್ತು. ನೀವೇನಾದರೂ ಬರೋದಾದರೆ ಫ್ರೈಡೇ ಮಾತ್ರ ಬರಬೇಡಿ, ಫ್ರೈಡೇ ಮಾತ್ರ ಸಖತ್ತು ರಶ್ ಇರುತ್ತೆ. ಗೈಸ್, ಮತ್ತೆ ಇನ್ನೊಂದು, ತಮಿಳ್ನಾಡಿಗೆ ಯಾರು ಬರ್ತೀರಾ ಅವರು ದಯವಿಟ್ಟು ಅಮೌಂಟ್ನ ಫೋನ್ ಪೇ ತರಬೇಡಿ, ಕ್ಯಾಶ್ನೇ ತನ್ನಿ. ಯಾಕೆಂದರೆ ಇಲ್ಲಿ ಜಾಸ್ತಿ ಯಾರು ಫೋನ್ ಪೇ ಯೂಸ್ ಮಾಡಲ್ಲ, ಎಲ್ಲ ಕ್ಯಾಶ್ನೇ ಯೂಸ್ ಮಾಡ್ತಾರೆ. ನಮಗೆ ಎಕ್ಸ್ಪೀರಿಯನ್ಸ್ ಆಯಿತು. ನಮಗೆ ಇವ್ರು ಇಲ್ಲ ಅಂದಿದ್ರೆ ನಮಗೆ ಸಖತ್ ಕಷ್ಟ ಆಗ್ತಿತ್ತು. ಇವ್ರು ಇರೋ ಹೊತ್ತಿಗೆ ಸಖತ್ ಹೆಲ್ಪ್ ಆಯಿತು.